ನೋಡಿ, ಇಲ್ಲಿ ಏನೋ ಒಂದು ತೋರಿಸ್ತಾ ಇದೀನಿ. ಏನಿದು?
Oh no.
ಹ್ಮ್ ಮೊಬೈಲ್ ಫೋನ್ ಅಲ್ವಾ? ಅದೇ ತರ ಈ ಚಿತ್ರದಲ್ಲೂ ಕೆಲವೊಂದು ಚಿತ್ರ ನೋಡಿ ತೋರಿಸ್ತಾ ಇದೀನಿ. ಏನೇನಿದು? ಇದು ಮೊಬೈಲ್ ಫೋನ್, ಇದು ಟೆಲಿಫೋನ್, ಮನೇಲಿ ಇರುತ್ತಲ್ಲ ಲ್ಯಾಂಡ್ ಲೈನ್ ಫೋನ್ ಅಂತೀವಲ್ಲ ಅದು. ಇದು ಹೇಳ್ರಿ, ಹ್ಮ್ ಕಂಪ್ಯೂಟರ್, ಇದು ಪೋಸ್ಟ್ ಆಫೀಸ್. ಹಾ, ಅಂದ್ರೆ ಅಂಚೆ ಕಚೇರಿ, ಗೊತ್ತಾಯ್ತಾ? ಇವಕ್ಕೆಲ್ಲ ಇವನ್ನ ಏನಕ್ಕೆ ಯೂಸ್ ಮಾಡ್ತೀವಪ್ಪ ನಾವು ಅಂದ್ರೆ, ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸಂದೇಶವನ್ನ ಕಳಿಸ್ಬೇಕು, ಏನಾದ್ರೂ ವಿಷಯ ಮುಟ್ಟಿಸ್ಬೇಕು ಅಂದ್ರೆ ಇವುಗಳನ್ನ ಉಪಯೋಗಿಸಿ ನಾವು ಸಂದೇಶವನ್ನ ಕಳಿಸ್ತೀವಿ, ಸರಿನಾ? ಈಗ ಇದಕ್ ಸಂಬಂಧಿಸಿದಂಗೆ ನೀವು ಒಂದ್ ಚಟುವಟಿಕೆ ಮಾಡ್ಬೇಕು. ಏನ್ ಚಟುವಟಿಕೆ ಅಂದ್ರೆ ನೋಡ್ರಿ, ಇಬ್ರಿಗೂ ಒಂದೊಂದ್ ಫೋನ್ ಕೊಡ್ತೀನಿ. ಈ ಫೋನ್ ನಲ್ಲಿ ಒಬ್ರಿಂದ ಒಬ್ರಿಗೆ ಮಾತಾಡ್ಬೇಕು, ಓಕೆ? ಹ್ಮ್ ಈಗ ನೋಡ್ರಿ, ಹೃತಿಕ್ ರೋಷನ್ ಧ್ರುವಂಗೆ ಫೋನ್ ಮಾಡ್ತಾನೆ, ಫೋನ್ನಾಗ ಮಾತಾಡ್ತಾನೆ. ಫೋನ್ ಮಾಡು. ಹ್ಮ್ ಈಗ ಧ್ರುವಂಗೆ ಫೋನ್ ಬಂದಿದೆ, ರಿಸೀವ್ ಮಾಡಪ್ಪ ಫೋನು. ಹ್ಮ್ ಮಾತಾಡ್ರಿ ಈಗ.
Hello ಚೆನ್ನಾಗಿದ್ದೀರಾ?
ಹ್ಮ್
ಹಲೋ, ಚೆನ್ನಾಗಿದ್ದೀರಾ? ಏನ್ ಮಾಡ್ತಿದ್ದೀರಾ? ಅಂಗನವಾಡಿಗೆ ಹೋಗಕ್ಕೆ ರೆಡಿ ಮಾಡ್ತಿದ್ದೀನಿ.
ಹ್ಮ್ ನೆಕ್ಸ್ಟ್ ಕೇಳಪ್ಪ, ಕೇಳ ಹೃತಿಕ್ ರೋಷನ್ ನೆಕ್ಸ್ಟ್ ಧ್ರುವನ.
ಹಲೋ, ಚೆನ್ನಾಗಿದ್ದೀರಲ್ವಾ? ತಿಂಡಿ ತಿಂದ? ಅಂಗನವಾಡಿ ಬರೋಲ್ಲ? ಅದಕ್ಕೆ ಎಲ್ಲೆಲ್ಲಿ?
ಮಕ್ಳ, ಇವತ್ತೆಲ್ಲ ಎಲ್ಲಿಗೆ ಬಂದಿದ್ದೀವಿ ನಾವು ಗೊತ್ತಾ?
ಪೋಸ್ಟ್ ಆಫೀಸ್.
ಹಾ, ಬರ್ರಿ.
Post office.
ನೋಡ್ರಿ ಇಲ್ಲಿ ಏನಿದು?
Post office.
ಹಾ, ಪೋಸ್ಟ್ ಆಫೀಸ್. ಸಂಪರ್ಕ ಸಾಧನಗಳು ವಿಷಯ ಇದೆ ಅಲ್ವಾ? ಹಾ, ಅದಕ್ಕೆ ಸಂಬಂಧಿಸಿದಂಗೆ ಇದು ನಮ್ಮೂರಲ್ಲಿ ಇರ್ತಕ್ಕಂತ ಪೋಸ್ಟ್ ಆಫೀಸು. ನೋಡಿ, ಇವರೇ ಪೋಸ್ಟ್ ಮ್ಯಾನ್. ಎಲ್ಲಿ ಬರ್ರಿ, ಪರಿಚಯ ಮಾಡ್ಕೊ ಬರ್ರಿ.
ಏನ್ ನಿಮ್ಮ ಹೆಸರು?
Dhruva.
ನಿನ್ನ ಹೆಸರು?
ತಾತ.
ನಿನ್ನ ಹೆಸರು?
ಶ್ರೇಯ.
ಹೌದಾ?
ಹ್ಮ್
ನೋಡಿದೀರಾ ಪೋಸ್ಟ್ ಆಫೀಸು ಎಲ್ಲಿದೆ?
ಇಲ್ಲಿದೆ.
ಹೌದಾ? ಪೋಸ್ಟ್ ಆಫೀಸಲ್ಲಿ ಇಂಥ ಸೀಲ್ಗಳಿರುತ್ತೆ. ಈ ಸೀಲ್ನ ಇಂಥ ಬರೋ ಲೆಟ್ರಿಗೆ ಈಗ ಹಿಂದ್ಗಡೆ ಮುಂದ್ಗಡೆ ಎಲ್ಲ ಹಾಕ್ಬಿಟ್ಟು ನಿಮ್ಮ ಕಡೆ ಕೊಡ್ತೀವಿ. ಹೌದಾ? ಇದು ಪೋಸ್ಟ್ ಕಾರ್ಡ್. ಇದು ಪೋಸ್ಟ್ ಆಫೀಸಲ್ಲಿ ಬರುತ್ತೆ. ನೀವು ಬರೆದು ಹಾಕ್ಬೋದು. ಬೇರೆಯವರು ಬರೆದು ಹಾಕಿದ್ರು ಇಲ್ಲಿಂದ ನಿಮಗೆ ಸಿಗತ್ತೆ. ಹೌದಾ?
ಆಮೇಲೆ ಅಣ್ಣ ಪೋಸ್ಟ್ ಬ್ಯಾಂಕ್ ಬಗ್ಗೆ ಸ್ವಲ್ಪ ಹೇಳ್ರಿ.
ಆಮೇಲೆ ಪೋಸ್ಟ್ ಬ್ಯಾಂಕ್
ಹ್ಮ್ ಹಂಗೆ ಹೇಳ್ರಿ sir, post bank.
Post bank ಅಂದರೆ ಸುಕನ್ಯಾ ಸಮೃದ್ಧಿ.
ಹ್ಮ್
ಸುಕನ್ಯಾ ಸಮೃದ್ಧಿ ಅಕೌಂಟು ಓಪನ್ ಮಾಡಬೇಕಾದ್ರು ಬರೀ ಹೆಣ್ಮಕ್ಳಿಗೆ ಇರೋದು, ಒಂದು ವರ್ಷದಿಂದ ಹತ್ತು ವರ್ಷದ ಇರೋರಿಗೆ ನೀವು ಮಾಡ್ಕೊಂಡು ಅದನ್ನು ಮನೇಲಿ ಅಪ್ಪ ಅಮ್ಮ ಅವರು ಕಟ್ತಾ ಇರ್ತಾರೆ.
ಸೇವಿಂಗ್ಸ್ ಅಕೌಂಟ್.
ಪ್ರತಿ ವರ್ಷ ಹನ್ನೆರಡು ಸಾವಿರ ಕಟ್ಟಬೇಕು. ಗೌರ್ಮೆಂಟಿಂದ ನಿಮಗೆ ಮೂರು ಸಾವಿರ ರೂಪಾಯಿನ ನಿಮ್ಮ ಅಕೌಂಟಿಗೆ ಹಾಕಿದ್ದಾರೆ. ನಿಮಗೆ ಇಪ್ಪತ್ತೊಂದು ವರ್ಷ ಆದಾಗ ಐದು ಲಕ್ಷ ರೂಪಾಯಿ ನಿಮಗೆ ಸಿಗುತ್ತೆ, ಬರೀ ಹೆಣ್ಮಕ್ಳಿಗೆ ಮಾತ್ರ ಅದು.
ಹ್ಮ್ ಸೇವಿಂಗ್ಸ್ ಅಕೌಂಟ್ ಬಗ್ಗೆ.
ಅದು ಬಿಟ್ಟರೆ ಎಸ್ ಬಿ ಅಕೌಂಟ್ ಅಂತ ಇದೆ, ಅದು ಐನೂರು ರೂಪಾಯಿ ಇಟ್ಟು ಅಕೌಂಟ್ ಓಪನ್ ಮಾಡೋದು. ನಿಮ್ಮ ಕೈಲಿ ಯಾವಾಗಲೂ ಅಮೌಂಟ್ ಇದ್ದರೆ ಅಪ್ಪ ಅಮ್ಮಗಳು ತೊಗೊಂಬಂದು ಇಡ್ತಾರೆ, ಅಥವಾ ಹತ್ತು ವರ್ಷದ ಮೇಲ್ಪಟ್ಟು ನೀವೇ ಆದರೂ ಬಂದು ಇಡ್ಬೋದು.
ಹಾ, ನೀವು ಬ್ಯಾಂಕಲ್ಲಿ ಹೆಂಗ್ ಅಕೌಂಟ್ ಇರುತ್ತಲ್ವಾ, ಆ ಥರ ನಾವು ಪೋಸ್ಟ್ ಆಫೀಸಲ್ಲಿ ಕೂಡ ಅಕೌಂಟ್ ಮಾಡ್ಬೋದು, ಆಯ್ತಾ?
ಆಮೇಲೆ ಅಕೌಂಟನ್ನು ಓಪನ್ ಮಾಡ್ತೀವಿ. ಲೋಕಲಲ್ಲೇ ಸಿಗುತ್ತೆ, ಇಲ್ಲೇ ಇಲ್ಲೇ ಸಿಗುತ್ತೆ. ಇಲ್ಲೇ ತಗೊಂಡು ಇಲ್ಲೇ ಅದನ್ನು ದುಡ್ಡು ಕಟ್ಬಿಟ್ಟು ಬೇಕಾದಾಗ ಬಿಡಿಸ್ಕೋಬೋದು.
ಹ್ಮ್ ನೋಡ್ರಿ, ಒಂದ್ ಕಡೆಯಿಂದ ಒಂದ್ ಕಡೆಗೆ ಈ ತರ ಲೆಟರ್ ಹೋಗ್ಬೇಕಂದ್ರೆ ಪೋಸ್ಟ್ ಆಫೀಸ್ ಬೇಕು, ಅರ್ಥ ಆಯ್ತಾ?
ಬೇಕೇ ಬೇಕು. ಅದು ನೀವು ಕೊಟ್ಟ ಲೆಟ್ರು ಚೀಲದಲ್ಲಿ ಹೋಗಿ ಅಲ್ಲಿಂದ ಆಫೀಸಿಗೆ ತಲುಪಿ ನೀವು ಎಲ್ಲಿಗೆ ಅಡ್ರೆಸ್ ಬರೆದಿರ್ತೀರ ಅಲ್ಲಿಗೆ ಹೋಗುತ್ತೆ, ಅಲ್ಲಿಂದ ನಿಮಗೆ ಬರುತ್ತೆ.
ಹ್ಮ್
ಎಲ್ಲಿದೆ ಪೋಸ್ಟ್ ಆಫೀಸ್ ಎಲ್ಲ ತೋರಿಸ್ರಿ. ಕೈ
ಇಲ್ಲಿದೆ.
ದೂರದಲ್ಲೇ ಬೋರ್ಡ್ ಇದೆ ನೋಡಿ, ಬೋರ್ಡ್ ಕಾಣ್ತಾ ಇದೆಯಾ?
ಹ್ಮ್ ನೋಡ್ರಿ, ಅಲ್ಲಿ ಬೋರ್ಡ್ ಕಾಣಿಸ್ತಾ ಇದೆಯಾ? ಹಾ, Thanks ಹೇಳ್ರಿ. ಹಾ, ಹಂಗೆ thanks ಹೇಳ್ಬೇಕು ವಿಷಯ ಹೇಳಿದ್ದಕ್ಕೆ.
ಎಷ್ಟಿದ್ದಾರೆ ಎಷ್ಟಿದ್ದಾರೆ ನೀವು ಲೆಟ್ರ್ ಬರೆದು ಹಾಕೋದು.
ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇದೇ ಪೋಸ್ಟ್ ಬಾಕ್ಸ್ ನೋಡಿದೀರಾ? ಹಾ, ಈ ಬಾಕ್ಸ್ ಅಲ್ಲಿ ನಾವು ಲೆಟರ್ ಬರ್ದು ಹಾಕಿದ್ರೆ ನಾವ್ ಯಾವ ಅಡ್ರೆಸ್ ಲೆಟರ್ ಹಾಕಿರ್ತೀವಲ್ಲ ಅಲ್ಲಿಗೆ ಹೋಗಿ ಅದು ತಲುಪುತ್ತೆ. ಹಾ ಸರಿ, ಪೋಸ್ಟ್ ಆಫೀಸ್ ಬಗ್ಗೆ ತಿಳ್ಕೊಂಡ್ರೆ ಇಲ್ಲ? ಹ್ಮ್ ಸರಿ ಆಯ್ತು, ಎಲ್ಲ ಕ್ಲಾಪ್ಸ್ ಹಾಕ್ರಿ, ಅವ್ರಿಗೆ ಬಾಯ್ ಹೇಳ್ರಿ.
ಬಾಯ್.
ಹ್ಮ್.